ಅಲರ್ಜಿ, ಒಗ್ಗದಿರುವಿಕೆ ಈ ವಿಷಯ ಕುರಿತಾಗಿ ಕೆಲವೊಂದು ವಿಚಾರಗಳನ್ನು ತಿಳ್ಕೊಳ್ಳೋಣ. ತಮಗೆಲ್ಲ ಗೊತ್ತಿರೋ ಹಾಗೆ ಅಲರ್ಜಿ ಅಂತಕ್ಕಂತಹ ಒಂದು ಸಮಸ್ಯೆ ದಿನ ಬೆಳಗಾದರೆ ಪ್ರತಿಯೊಬ್ಬರೂ ನಾವು ಕೇಳ್ತಾ ಇದ್ದೇವೆ. ಈ ತೊಂದರೆಯಿಂದ ಬಳಲ್ತಾ ಇರ್ತಕ್ಕಂಥವರು ಸಾವಿರಾರು ಜನ ಮಂದಿ ಬಳಲ್ತಾ ಇದ್ದಾರೆ. ಇವತ್ತಿನ ದಿವಸ ನಮ್ಮ ಆಹಾರ ಮತ್ತು ನಮ್ಮ ಜೀವನ ಶೈಲಿ ಇವುಗಳನ್ನು ಸರಿಯಾಗಿ ಪಾಲಿಸದೇ ಇರತಕ್ಕಂಥದ್ದೇ ಇದರ ಮುಖ್ಯ ಅಂಶವಾಗಿದೆ. ಇದರ ಗುಣಲಕ್ಷಣಗಳೇನು, ಅಲರ್ಜಿಗೆ ಕಾರಣಗಳೇನು ಹಾಗೂ ನಂತರ ಇದಕ್ಕೆ ಚಿಕಿತ್ಸೆ, ಪರಿಹಾರೋಪಾಯಗಳೇನು ಅನ್ನೋದನ್ನು ನಾವು ತಿಳಿದುಕೊಳ್ಳೋಣ. ಪ್ರಥಮತಃ ಇದರ ಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಅಲರ್ಜಿ ಆಗ್ಬೋದು, ಮತ್ತೊಂದು ಯಾವುದೇ ತೊಂದರೆ ಆಗ್ಬೋದು. ಇದಕ್ಕೆ ಬಹಳ ಪ್ರಮುಖವಾಗಿ ಮಲಬದ್ಧತೆ ಮುಖ್ಯ ಪಾತ್ರ ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ಮಲಮೂತ್ರಗಳು ಸರಿಯಾಗಿ ಹೊರ ಹೋಗದೇ ಇದ್ದರೆ ಅನೇಕ ತೊಂದರೆಗಳು ಉಂಟಾಗತ್ತೆ. ಅಲರ್ಜಿಯಲ್ಲಿ ತುಂಬ ಮುಖ್ಯವಾಗಿ ಮೂಗು ಸೋರ್ತಕ್ಕಂಥದ್ದು, ಮೂಗು ಕಟ್ಟುವುದು, ಕಣ್ಣಿನ ನವೆ, ಚರ್ಮದ ನವೆ, ಗಂಟಲು ಕೆರೆತ, ಹೊಟ್ಟೆಯಲ್ಲಿ ಕಿವುಚಿದಂತೆ ಆಗುವಂತಹ ಅನುಭವ, ಈ ರೀತಿಯಾಗಿ ಅನೇಕ ತೊಂದರೆಗಳು ನಮಗೆ ಇದರ ಗುಣಲಕ್ಷಣಗಳು ನಮಗೆ ಕಾಣುತ್ತೆ. ಇನ್ನಿತರೆ ಗುಣಲಕ್ಷಣಗಳು ಏನಪ್ಪ ಅಲರ್ಜಿದು ಅಂತ ಹೇಳಿದರೆ, ವಾಸನೆಯನ್ನು ಗ್ರಹಿಸ್ತಕ್ಕಂತಹ ಶಕ್ತಿ ಕುಂದುತ್ತೆ, ನಿಲ್ಲದೇ ಇರುವಂತಹ ನೆಗಡಿ, ಶೀನುಗಳು, ಒಂದೇ ಸಮನೆ ಬರ್ತಕ್ಕಂತಹ ಶೀನುಗಳು ಹಾಗೂ ಎದೆ ಹುರಿ, ಹುಳಿ ತೇಗು. ಹುಳಿ ತೇಗು ಏನಕ್ಕಪ್ಪ ಬರುತ್ತೆ ಅಂದರೆ ಸರಿಯಾಗಿ ಆಹಾರ ಜೀರ್ಣ ಆಗದೇ ಇರೋದ್ರಿಂದ ಬರುತ್ತೆ. ಚರ್ಮದ ತೊಂದರೆಗಳು, ಚರ್ಮದ ನವೆ, ಕಣ್ಣಿನ ನವೆ, ಅಧಿಕ ರಕ್ತದ ರಕ್ತದ ಒತ್ತಡ, ಕಡಿಮೆ ರಕ್ತದ ಒತ್ತಡ ಹಾಗೂ ಗ್ಯಾಸ್ಟ್ರಿಕ್ ಹುಣ್ಣು, ಹೊಟ್ಟೆಯಲ್ಲಿ ಹುಣ್ಣಾಗ್ತಕ್ಕಂಥದ್ದು, ಬಾಯಿಯಲ್ಲಿ ಹುಣ್ಣು, ಇವೆಲ್ಲವೂ ಸಹ ಇದರ ಪ್ರಮುಖ ಲಕ್ಷಣಗಳಲ್ಲಿ ಕೆಲವು ಲಕ್ಷಣಗಳಾಗಿವೆ. ಕಾರಣಗಳು ಏನೇನಪ್ಪ ಇರಬಹುದು ಅಂತ ಹೇಳಿದರೆ, ಇದರಲ್ಲಿ ಕೆಲವಿರ್ಬೋದು ಅಥವಾ ಎಲ್ಲವೂ ಇರ್ಬೋದು. ಇದು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರುತ್ತೆ. ಇದರಲ್ಲಿ ಅಲರ್ಜಿ ತೊಂದರೆಯಲ್ಲಿ ತಲೆನೋವು ಬರ್ತಕ್ಕಂಥದ್ದು, ತಲೆ ಭಾರ ಅಂತ ನಮಗೆ ಅನ್ನಿಸ್ತಕ್ಕಂಥದ್ದು, ಬೆನ್ನು ನೋವು, ಉಸಿರು ಹಿಡಿದಂತೆ ಆಗ್ತಕ್ಕಂಥದ್ದು, ಉಸಿರು ತೆಗೆದುಕೊಳ್ಳೋಕ್ಕಾಗಲ್ಲ, ತೆಗೆದುಕೊಂಡ್ರೆ ಬಿಡೋಕ್ಕಾಗಲ್ಲ, ಅಲರ್ಜಿಕ್ ಆಸ್ತಮಾ ಅಂತ ಹೇಳ್ತಾರೆ. ಅನಂತರ ಗಂಧದ ಕಡ್ಡಿ ಧೂಮ, ಸೌದೆ ಹೊಗೆ, ಬೀದಿಯ ಧೂಳು, ಒಗ್ಗರಣೆ ಘಾಟು, ಸೀಗೆಕಾಯಿ ಘಾಟು, ಹಿಟ್ಟಿನ ಗಿರಣಿ ಹತ್ತಿರ ಮೆಣಸಿನಕಾಯಿ ಘಾಟು, ಸುಗಂಧ ದ್ರವ್ಯಗಳು, ಕೆಲವು ರೂಮ್ ಸ್ಪ್ರೇಗಳಿರುತ್ತೆ ಅದನ್ನಾಗಲಿ, ಬಟ್ಟೆಗೆ ಹಾಕುವಂಥ ಸ್ಪ್ರೇಗಳಾಗಲಿ, ಅನಂತರ ಗೃಹ ಪ್ರವೇಶಕ್ಕೆ ಹೋದಾಗ ಪೇಂಟ್ ಘಾಟ್ ಆಗಿರ್ಬೋದು, ನ್ಯೂಸ್ ಪೇಪರ್ನ ಎತ್ತಿ ಹಾಕಿದರೆ ಅದರಿಂದ ಬರ್ತಕ್ಕಂಥ ರಾಸಾಯನಿಕ ಕೆಮಿಕಲ್ ಏನಿದೆ ಅದರ ಅಂಶ ಕೂಡ ಮೂಗಿಗೆ ಹೋಗಿ ಅದರಿಂದ ಕೂಡ ನೆಗಡಿ, ಶೀನು ಇವೆಲ್ಲ ಬರಬಹುದು. ಆಮೇಲೆ ಪಕ್ಷಿಗಳು ಮತ್ತು ಬೆಕ್ಕನ್ನು ಸಾಕಿರ್ತಾರೆ ಕೆಲವು ಮನೆಗಳಲ್ಲಿ, ಅದರ ಕೂದಲುಗಳಿಂದ ಬರ್ತಕ್ಕಂಥ ಧೂಳು ಇವೆಲ್ಲವೂ ಸಹ ಅಲರ್ಜಿಗೆ ಕಾರಣ ಆಗ್ಬೋದು. ಅನಂತರ ಈ ಮು ಪ್ರಮುಖವಾಗಿ ಅಲರ್ಜಿ ಮೊದಲುಗೊಂಡು ಯಾವುದೇ ರೋಗಗಳೇ ಆದರೂ ಸಹ ನಾವು ಗಮನಿಸಬೇಕಾದಂತಹ ಅಂಶ ಅಂತಂದರೆ ರೋಗ ನಿರೋಧಕ ಶಕ್ತಿ ನಮ್ಮ ಶರೀರದಲ್ಲಿ ಕಡಿಮೆ ಆಗಿರ್ತಕ್ಕಂಥದ್ದೇ ಪ್ರಮುಖವಾದಂತಹ ಕಾರಣ ಆಗಿರುತ್ತೆ. ಈಗ ಕೆಲವೊಂದು ಆಹಾರಗಳು ಕೆಲವು ವ್ಯಕ್ತಿಗಳಿಗೆ ಸರಿ ಬರೋದಿಲ್ಲ. ಅಂದರೆ ಅವರು ಕೆಲವೊಂದು ಆಹಾರಗಳನ್ನು ಸೇವನೆ ಮಾಡಿದಾಗ ಅದರಿಂದ ನೆಗಡಿ, ಶೀನು, ಮೈಕೈ ಕೆರೆತ ಎಲ್ಲ ಪ್ರ ಉಂಟಾಗ್ಬೋದು. ಪ್ರತಿಯೊಬ್ಬರಲ್ಲೂ ಅದು ಆಗಲ್ಲ. It differs from person to person ಅಂತ ಹೇಳ್ತಾರೆ. ಒಬ್ಬ one man's food is another man's poison ಅನ್ನೋ ಮಾತನ್ನು ತಾವು ಕೇಳಿರ್ಬೋದು. ಈ ರೀತಿ ಕೆಲವರಿಗೆ ಒಗ್ಗುತ್ತೆ, ಕೆಲವ್ರಿಗೆ ಒಗ್ಗಲ್ಲ. ಕೆಲವರಿಗೆ ಟೊಮ್ಯಾಟೊ ತಿಂದರೆ ಅವರಿಗೆ ನೆಗಡಿ, ಶೀನು ಪ್ರಾರಂಭ ಆಗ್ಬೋದು. ಸೌತೆಕಾಯಿ ತಿಂದರೆ ಮೂಗು ಕಟ್ತಕ್ಕಂಥದ್ದು, ಬಾಳೆಹಣ್ಣು ತಿಂದರೆ ನೆಗಡಿ, ಶೀನು. ಪ್ರ ಮುಖ್ಯವಾಗಿ ಪಚ್ಚಬಾಳೆ, ಪಚ್ಚಬಾಳೆಹಣ್ಣು ತಿಂದಾಗ ನೆಗಡಿ, ಶೀನು ಅನೇಕರಿಗೆ ಆಗುತ್ತೆ. ಆ ಹಾಲು ಸೇವನೆ ಮಾಡ್ತಕ್ಕಂಥದ್ದು, ಮೊಸರು, ಹಾಲು, ಮೊಸರು, ಬೆಣ್ಣೆ, ತುಪ್ಪ ಈ ಥರ ಯಾವುದೇ ಹಾಲಿನ ಉತ್ಪನ್ನಗಳನ್ನು ಬಳಸಿದಾಗಲೂ ಕೂಡ ಅವರಿಗೆ ಅಲರ್ಜಿ ತೊಂದರೆ ಕಾಣಿಸ್ಕೋಬಹುದು. ಅನಂತರ ಮೈದಾ, ಸಕ್ಕರೆ, ಉಪ್ಪು, ಅತಿಯಾದ ಅನ್ನವನ್ನು ಸೇವನೆ ಮಾಡ್ತಕ್ಕಂಥದ್ದು ಹಾಗೂ ತಮಗೆಲ್ಲ ಗೊತ್ತಿರೋ ಹಾಗೆ ಇದನ್ನು ಸರಿಯಾಗಿ ನಾವು ಅಗಿದೇನೆ, ನಾವು ಲಾಲಾರಸ ಬಾಯಲ್ಲಿ ಬೆರೆಸ್ದಲ್ಲೇ ಅದು ಶರೀರಕ್ಕೆ ಹೋದಾಗ ನಮಗೆ ಜೀರ್ಣ ಆಗಿ ಅದರಿಂದಾಗಿ ಕೆಲವೊಂದು ತೊಂದರೆಗಳಾಗ್ತದೆ. ಒಂದು ಕೆಲವೊಂದು ಆಹಾರಗಳಲ್ಲಿ ಕೈ ಕಲಬೆರಕೆ ಇರುತ್ತೆ, ನಮಗೆ ಗೊತ್ತಾಗೋದಿಲ್ಲ. ಉದಾಹರಣೆಗೆ ಗರಿಕೆ ಜ್ಯೂಸ್ ಸೇವನೆ ಮಾಡಿ ಅಂತ ಹೇಳಿರ್ತೀವಿ, ಆವಾಗ ಅದಕ್ಕೆ ಜೇನನ್ನು ಬೆರೆಸಿ ಅಂತ ಹೇಳಿರ್ತೀವಿ. ಕೆಲವು ಕಾರ್ಖಾನೆಗಳಲ್ಲಿ ಸಕ್ಕರೆ ಅಂಶನೇ ಜಾಸ್ತಿ ಹಾಕಿರ್ತಾರೆ, ಅಂಥ ಸಂದರ್ಭದಲ್ಲಿ ನಮಗೆ ತೊಂದರೆ ಕೊಡುತ್ತೆ. ಆಗ ಶುದ್ಧ ಜೇನನ್ನು ಬಳಸಬೇಕು. ಈ ರೀತಿ ನಾವು ಕೆಲವೊಂದು ಗಮನ ವಹಿಸಬೇಕಾಗುತ್ತೆ. ಸಿ ಕೆಲವು ಸಿಹಿ ತಿನಿಸುಗಳು, ಯಾವುದೇ ಸಿಹಿ ಅಂಗಡಿಯಲ್ಲಿ ಸಿಹಿಗಳನ್ನು ತೆಗೆದುಕೊಂಡಾಗ ಜಾಮೂನ್ ಇರ್ಬೋದು, ಜಹಾಂಗೀರ್ ಇರ್ಬೋದು, ಲಡ್ಡು ಇರ್ಬೋದು, ಹಲವಾರು ಈ ಪದ ಈ ಸಿಹಿ ಪದಾರ್ಥಗಳಲ್ಲಿ ಈ ಕೆಮಿಕಲ್ ಬಣ್ಣಗಳು ಹಾಕಿರ್ತಾರೆ, ರಾಸಾಯನಿಕ ಬಣ್ಣಗಳು ಅದರಲ್ಲಿ ಸೇರಿರುತ್ತೆ. ಅವೆಲ್ಲವೂ ಸಹ ನಮಗೆ ಆರೋಗ್ಯ ತತ್ವಕ್ಕೆ ತೊಂದರೆ ಕೊಡುತ್ತೆ. ಇವುಗಳಿಂದನೂ ಸಹ ನಮಗೆ ಈ ಅಲರ್ಜಿ ಉಂಟಾಗುವ ಸಾಧ್ಯತೆ ಇದೆ. ತದನಂತರ ಎಣ್ಣೆಯಲ್ಲಿ ಕರೆದಂತಹ, ಹುರಿದಂತಹ, ಸಿಪ್ಪೆಯನ್ನು ತೆಗೆದಿರುವಂತಹ ಆಹಾರಗಳು ಹಾಗೂ ಸಂಸ್ಕರಿಸಿರ್ತಕ್ಕಂಥದ್ದು, ಸಂಸ್ಕರಿಸಿದ ಆಹಾರಗಳು, ಇವುಗಳಿಂದನೂ ಸಹ ನಮಗೆ ಈ ಅಲರ್ಜಿ ತೊಂದರೆಗಳು ಕಾಣಿಸ್ಕೋಬೋದು. ಹಾಗೂ ನಾವು ಚೆನ್ನಾಗಿ ಹೈಲಿ ನ್ಯೂಟ್ರಿಷಿಯಸ್ ಫುಡ್ ತೆಗೆದುಕೊಳ್ತಾ ಇದೆ ಅಂತ ಹೇಳ್ತೀವಿ, ಉತ್ತಮ ಪೌಷ್ಟಿಕಾಂಶಗಳ ಉಳ್ಳಂತಹ ಆಹಾರವನ್ನೇ ಸೇವನೆ ಮಾಡ್ತಿರ್ತೀವಿ, ಆದರೂ ಸಹ ನಮಗೆ ಈ ತೊಂದರೆ ಇರುತ್ತೆ. ಯಾಕಿರ್ಬೋದು? ನಾವು ಆಹಾರ ಏನು ಸೇವಿಸ್ತೇವೆ ಅದಕ್ಕೆ ತಕ್ಕಂತೆ ವ್ಯಾಯಾಮ ಅಷ್ಟೇ ಮುಖ್ಯ. ನಾವು ವ್ಯಾಯಾಮ ಸಾಕಷ್ಟು ಮಾಡದಿದ್ದರೆ ಈ ತೊಂದರೆಗಳೆಲ್ಲವೂ ಸಹ ಬರುತ್ತೆ. ಏಕೆಂತಂದರೆ ನಮಗೆ ಸೇವಿಸಿದಂಥ ಆಹಾರ ಸರಿಯಾಗಿ ಜೀರ್ಣ ಆಗಬೇಕು. ಜೀರ್ಣವಾದಂಥ ಆಹಾರದ ಪೌಷ್ಟಿಕಾಂಶಗಳು ನಮಗೆ ಸಣ್ಣ ಕರುಳಿನಲ್ಲಿ ನಮಗೆ ಅದು ಹೀರಿಕೊಳ್ಳಲ್ಪಡಬೇಕು. ತದನಂತರ ತ್ಯಾಜ್ಯ ಭಾಗ ಮಲಮೂತ್ರಗಳ ಮೂಲಕ ಹೋಗಬೇಕು. ಈ ರೀತಿ ಡೈಜೆಷನ್, ಅಸಿಮಿಲೇಷನ್, ಎಲಿಮಿನೇಷನ್ ಇವೆಲ್ಲವೂ ಸರಿಯಾಗಾದರೆ ಜೀರ್ಣಕ್ರಿಯೆ ಸರಿಯಾಗಿ ಪಚನ ಆಗಬೇಕು ಹಾಗೂ ಅದರಲ್ಲಿರುವಂತಹ ಪೌಷ್ಟಿಕಾಂಶಗಳು ಸಣ್ಣ ಕರುಳಿನಲ್ಲಿ ಹೀರಲ್ಪಡಬೇಕು. ಹಾಗೆಯೇ ತ್ಯಾಜ್ಯ ಭಾಗ ಮಲಮೂತ್ರಗಳ ಮೂಲಕ ಸರಿಯಾಗಿ ಹೊರ ಹೋಗುವಂತೆ ಅವಕಾಶವಿರಬೇಕು. ಆವಾಗ ಈ ಅಲರ್ಜಿ ತೊಂದರೆಗಳು ಬರಲಿಕ್ಕೆ ಸಾಧ್ಯವಿರೋದಿಲ್ಲ. ಹಾಗೂ ಅನಿದ್ರೆ, ಉದಾಹರಣೆಗೆ I T ಕಂಪನಿಗಳಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರನ್ನು ತೆಗೆದುಕೊಳ್ಳಿ. ಅಲ್ಲಿ ಕೆಲಸಗಾರರು ಅವರು ರಾತ್ರಿಯೆಲ್ಲ ಆಹಾರವನ್ನು ಸೇವನೆ ಮಾಡ್ತಾರೆ, ಆದರೆ ಅದು ಸರಿಯಾಗಿ ಜೀರ್ಣ ಆಗೋದಿಲ್ಲ. ನಾವು ಸೇವಿಸುವಂಥ ಆಹಾರ ಸೂರ್ಯಾಗ್ನಿ ಮತ್ತು ಜಠರಾಗ್ನಿ ಇದಕ್ಕೆ ನೇರ ಸಂಬಂಧವನ್ನು ಹೊಂದಿದೆ. ಸೂರ್ಯ ಉದಯಿಸಿದ ನಂತರ ಹಾಗೂ ಸೂರ್ಯಾಸ್ತಮವಾಗೋದ್ರೊಳಗೆ ಸೇವಿಸುವಂತ ಸೇವಿಸಿದಂಥ ಆಹಾರ ನಮಗೆ ಸರಿಯಾಗಿ ಜೀರ್ಣ ಆಗುತ್ತೆ. ಸೂರ್ಯಾಸ್ತಮದ ನಂತರ ಸೇವಿಸಿದಂಥ ಆಹಾರ ಅಷ್ಟೇ ತಡವಾಗಿ ಅದು ಜೀರ್ಣವಾಗುತ್ತೆ. ಅದರಿಂದಾಗಿ ಸೂರ್ಯಾಸ್ತದ ನಂತರ ಸೇವಿಸುವಂಥ ಆಹಾರ ಬಹಳ ಕಡಿಮೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೂ ಮಾನಸಿಕ ಒತ್ತಡ ಇರ್ತಕ್ಕಂಥದ್ರಿಂದನೂ ಈ ಅಲರ್ಜಿ ಬರುವಂತಹ ಚಾನ್ಸಸ್ ಇದೆ. ಅದರಿಂದ ಖಿನ್ನತೆಗೆ ಒಳಗಾಗುವಂತಹ ಚಾನ್ಸಸ್ ಕೂಡ ಇದೆ. ಅದರಿಂದಾಗಿ ನಾವು ಮಾನಸಿಕ ಒತ್ತಡವಿಲ್ಲದಂತೆ ನಾವು ಯೋಗ, ಪ್ರಾಣಾಯಾಮ, ವಾಕಿಂಗ್ ಮಾಡ್ತಕ್ಕಂಥದ್ದು ಇವುಗಳನ್ನ ನಾವು ರೂಢಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಪ್ರಕೃತಿ ಚಿಕಿತ್ಸೆ ಮೂಲಕ ನಾವು ಔಷಧಗಳನ್ನು ಬಳಸದೆ ಇನ್ನೂ ಯಾವ್ಯಾವ ರೀತಿ ನಾವು ಇದರಿಂದ ಹೊರಬರ್ಬೋದಪ್ಪ ಈ ತೊಂದರೆಯಿಂದ ಅಂತಂದರೆ, ಯಾವುದು ಸದ್ಯಕ್ಕೆ ನಮಗೆ ತೊಂದರೆ ಕೊಡ್ತಾ ಇದೆ. ಉದಾಹರಣೆಗೆ ಬಾಳೆಹಣ್ಣು ತಿಂದರೆ ನನಗೆ ಅಲರ್ಜಿ ಆಗ್ತಾಯಿದೆ, ಟೊಮ್ಯಾಟೊ ತಿಂದರೆ ಅಲರ್ಜಿ ಆಗ್ತಾಯಿದೆ, ಅಥವಾ ಹಾಲು, ಬೆಣ್ಣೆ, ಮೊಸರು ತೆಗೆದುಕೊಂಡ್ರೆ ತೊಂದರೆ ಆಗ್ತಾಯಿದೆ ಅಂದರೆ ಸ್ವಲ್ಪ ಸಮಯ, ಕೆಲವು ವಾರಗಳು ಅಥವಾ ಇನ್ನೂ ಸ್ವಲ್ಪ ಹೆಚ್ಚಿನ ಸಮಯ ನಾವು ಅದನ್ನು ವರ್ಜಿಸಿ ನಾವು ಹಣ್ಣುಗಳನ್ನು ಸೇವನೆ ಮಾಡ್ತಕ್ಕಂಥದ್ದು ಅಥವಾ ಹಣ್ಣಿನ ರಸವನ್ನು ಸೇವನೆ ಮಾಡಿ ನಾವು ಉಪವಾಸವನ್ನು ಮಾಡ್ತಕ್ಕಂಥದ್ದು ಬಹಳ ಅನುಕೂಲ ಆಗುತ್ತೆ. ಉದಾಹರಣೆಗೆ ಆರು ತಿಂಗಳಿಂದನೋ ಒಂದು ವರ್ಷದಿಂದನೋ ಈ ತೊಂದರೆ ಇದೆ, ಅಲರ್ಜಿ ತೊಂದರೆ ಇದೆ ಅಂದರೆ ಕೇವಲ ಮೂರು ನಾಲ್ಕು ದಿನಗಳ ಕಾಲ, ಐದು ದಿನಗಳ ಕಾಲ ಕೇವಲ ಹಣ್ಣಿನ ರಸಗಳನ್ನು ಸೇವನೆ ಮಾಡೋದು ಅಥವಾ ಹಣ್ಣುಗಳ ಸೇವನೆ ಮಾಡೋದು ಮಾಡಿಕೊಂಡಿದ್ದರೆ ಇದೆಲ್ಲ ಕಂಟ್ರೋಲ್ಗೆ ಬರುತ್ತೆ. ಅಥವಾ ಐದು ವರ್ಷ ಹತ್ತು ವರ್ಷದಿಂದ ಇದೆ, ಹದಿನೈದು ವರ್ಷದಿಂದ ಈ ಅಲರ್ಜಿ ತೊಂದರೆ ಇದೆ ಅಂಥದ್ರಲ್ಲಿ ನಾವು ಬಹಳ ಬೇಗನೆ ಗುಣ ಆಗುತ್ತೆ ಅಂತ ಹೇಳಿಕ್ಕೆ ಬರೋದಿಲ್ಲ. ಇದರಿಂದ ಸಿಗುವಂಥ ಫಲಿತಾಂಶ ವ್ಯಕ್ತಿಯಿಂದ ವ್ಯಕ್ತಿಗೆ ಬಹಳ ಭಿನ್ನವಾಗಿರುತ್ತೆ. ಅದರಿಂದ ಅದರಿಂದಾಗಿ ಅಂತಹ ಸಂದರ್ಭದಲ್ಲಿ ಕೇವಲ ಒಂದು ಐದು ದಿನ ಹತ್ತು ದಿನ ಕೇವಲ ಹಣ್ಣುಗಳ ಸೇವನೆ ಹೆಚ್ಚು ಮಾಡಿ, ತದನಂತರ ಹಣ್ಣಿನ ರಸಗಳು ಇವುಗಳನ್ನು ಸೇವನೆ ಮಾಡಿ ಉಪವಾಸ ಮಾಡ್ತಕ್ಕಂಥದ್ದು. ಇದರಿಂದ ಖಂಡಿತ ಕೆಲವೇ ವಾರಗಳಲ್ಲಿ ಅನುಕೂಲ ಆಗತ್ತೆ. ಗರಿಕೆ ರಸವನ್ನು ಅಥವಾ ಗೋಧಿ ಹುಲ್ಲು ರಸವನ್ನು ಸೇವನೆ ಮಾಡೋದ್ರಿಂದ ಈ ಅಲರ್ಜಿ ತೊಂದರೆಗಳು ಗುಣವಾಗಿರುವಂತಹ ಸಾವಿರಾರು ಉದಾಹರಣೆಗಳು, ಜೀವಂತ ಉದಾಹರಣೆಗಳಿದೆ. ಗರಿಕೆಯನ್ನು ತಂದು ಅದನ್ನು ಸ್ವಚ್ಛಗೊಳಿಸಿ, ಅದನ್ನು ಸಣ್ಣಗೆ ಕತ್ತರಿಸಿ ಮಿಕ್ಸಿಯಲ್ಲಿ ಹಾಕಿ ಸುಮಾರು ಒಂದು ಹಿಡಿಯಷ್ಟು ಗರಿಕೆ ಅದನ್ನು ನೀರು ಹಾಕಿ ಗ್ರೈಂಡ್ ಮಾಡಿ, ತದನಂತರ ಒಂದು ಬಟ್ಟೆಯಿಂದ ಶೋಧಿಸಿ ಒಂದು ಚಮಚೆಯಷ್ಟು ಜೇನು ಬೆರೆಸಿ ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಅದನ್ನು ನಿಧಾನವಾಗಿ ಚಪ್ಪರಿಸಿ ಸೇವಿಸಬೇಕು. ಬಾಯಲ್ಲಿನ ಲಾಲಾರಸ ಅದರೊಂದಿಗೆ ಸೇವಿಸಲ್ಪಡಬೇಕು. ತದನಂತರ ಒಂದು ಅರ್ಧ ಗಂಟೆ ಒಂದು ಗಂಟೆ ಅವರವರ ಅನುಕೂಲಕ್ಕೆ ತಕ್ಕಂತೆ ವಾಕಿಂಗ್ ಮಾಡಿ ಬರ್ತಕ್ಕಂಥದ್ದು. ವಾಕಿಂಗ್ ಮಾಡಿ ಬಂದು ಒಂದು ಹದಿನೈದು ನಿಮಿಷ ವಿರಮಿಸಿ ನಂತರ ಸ್ನಾನವನ್ನು ಮಾಡ್ತಕ್ಕಂಥದ್ದು. ಇದೇ ರೀತಿ ಗೋಧಿಯನ್ನು ಬೆಳೆದ್ರೆ ಒಂದು ವಾರದಲ್ಲಿ ಗೋಧಿ ಹುಲ್ಲು ಬರುತ್ತೆ, ಅದರ ರಸವನ್ನು ಸಹ ಇದೇ ರೀತಿ ನಾವು ಬಳಸ್ಬೋದು. ಗೋಧಿ ಹುಲ್ಲು, ಗರಿಕೆ ಹುಲ್ಲು ಎರಡೂ ರಸಗಳು it is very good from cold to cancer ಅನ್ನೋ ಮಾತನ್ನು ಅಕ್ಷರಶಃ ಪಾಲಿಸ್ಬೋದಾಗಿದೆ.